ಇವತ್ತಿನ ರೆಸಿಪಿ ರಾಮನವಮಿಗೆ ಮಾಡ್ಕೊಳ್ಬೋದಾ ಅಂತ ಒಂದು 3 ಪ್ರಸಾದ ರೆಸಿಪಿನ ತೊಗೊಬಂದಿದ್ದೀನಿ. ಈ ರೆಸಿಪೀಸು ಹಳೆ ಕಾಲದಿಂದ ರೂಢಿಯಲ್ಲಿದೆ. ಈ ಬೇಸಿಗೆ ಕಾಲಕ್ಕೆ ತಕ್ಕಾಗೆ ಸೂಟ್ ಆಗೋ ರೀತಿಲಿ ಅವರು ಕಂಡುಕೊಂಡಿದ್ದಾರೆ. ಸೊ ಅದೇ ರೆಸಿಪೀಸನ್ನು ನಾನು ಇವತ್ತು ನಿಮಗೆ ತುಂಬ ಸುಲಭವಾಗಿ ಮಾಡ್ಕೊಳ್ಳೋಂಥ ವಿಧಾನ ತೋರಿಸ್ತಾ ಇದ್ದೀನಿ. Welcome back to Vani homecooking channel. ನಾನು ನಿಮ್ಮ ವನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಒಂದು ಕಪ್ ಆಗೋಷ್ಟು ಬೆಲ್ಲ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಕುಟ್ಟಿನಾದ್ರು ಆ್ಯಡ್ ಮಾಡಿಕೊಂಡು ಅದಕ್ಕೊಂದು ಕಪ್ ಆಗೋಷ್ಟು ನೀರು ಆ್ಯಡ್ ಮಾಡಿಕೊಂಡು ಕಂಪ್ಲೀಟಾಗೆಲ್ಲ ಕರಗೋವರೆಗೂ ಬೆಲ್ಲನ ಬಿಟ್ಬಿಡಿ. ನಂತರ ಒಣದು ಶುಂಠಿ ಪೌಡರ್ ಇತ್ತು ಅಂದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಈ ರೀತಿ ಶುಂಠಿನ ನೆನೆಸ್ಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳಿ. ಬೆಲ್ಲ ಎಲ್ಲ ನೆನ್ಕೊಂಡು ಕರಗಿದೆ. ಸೊ ಇದನ್ನು ಸೋಸ್ಕೊಂಡು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ನಂತರ ಕೋಸಂಬರಿ ಮಾಡಲಿಕ್ಕೋಸ್ಕರ ಹೆಸರುಬೇಳೆ ನೆನೆ ಹಾಕಿಟ್ಟಿದ್ದೆ. ಆ ಹೆಸರುಬೇಳೆ ನೀರನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂತಂದರೆ ಪ್ಲೈನ್ ನೀರನ್ನ ನೀವು 4 ಕಪ್ ಆಗೋಷ್ಟು ಆ್ಯಡ್ ಮಾಡಿಕೊಂಡು ಶುಂಠಿ ನೆನೆಸಿಟ್ಕೊಂಡಿದ್ದಂಥ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ನಂತರ ಒಂದು ಸ್ವಲ್ಪ ಮೆಣಸು ಮತ್ತು ಏಲಕ್ಕಿನ ಕುಟ್ಕೊಂಡು ಆ್ಯಡ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ನಿಂಬೆ ರಸ ಸೇರಿಸ್ಕೋತಾ ಇದ್ದೀನಿ. ನಂತರ ಒಂದು ಸಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೊನೆಯದಾಗಿ ಒಂದು 2ರಿಂದ 3 ದಳ ತುಳಸಿ ದಳ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ತುಂಬಾ ಹೆಲ್ತಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಬೆಲ್ಲ ಪಾನಕ ರೆಡಿ ಆಯಿತು. ಈ ಪಾನಕ ತುಂಬಾ ಶ್ರೇಷ್ಠ ರಾಮನವಮಿಗೆ. ಖಂಡಿತವಾಗ್ಲೂ ಈ ರಾಮನವಮಿಗೆ ಈ ರೆಸಿಪೀಸ್ನ ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಬಂತು ಅಂತ. ಬೆಲ್ಲ ಇಷ್ಟಪಡದೇ ಇರೋರು ಇದೇ ಪ್ರೋಸೆಸ್ನ ನೀವು ಸಕ್ಕರೆಯಲ್ಲಿ ಕೂಡ ಮಾಡ್ಕೋಬೋದು. ಬಟ್ ನೀವು ದೇವ್ರ ನೈವೇದ್ಯಕ್ಕೆ ಅಥವಾ ದೇವ್ರ ಪ್ರಸಾದಕ್ಕೆ ಮಾಡ್ತಿದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಬೆಲ್ಲದಿಂದ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಇನ್ನೊಂದು ರೆಸಿಪಿ ಬಂದು ಕೋಸಂಬರಿ. ಕೋಸಂಬರಿ ಮಾಡಲಿಕ್ಕೆ ಹೆಸರುಬೇಳೆನ ಒಂದು 3ರಿಂದ 4 ಗಂಟೆಗಳ ಕಾಲ ಒಂದು ಕಪ್ ಆಗೋಷ್ಟು ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ. ನೀರೆಲ್ಲ ಚೆನ್ನಾಗಿ ಬಸ್ಕೊಂಡು ಬರೀ ಹೆಸರುಬೇಳೆ ಮಾತ್ರ ತೊಗೊಂಡು ಅದಕ್ಕೆ ಒಂದು ಕಪ್ ಆಗೋಷ್ಟು ತುರ್ಕೊಂಡಿರೋವಂಥ ಕ್ಯಾರೆಟು, ಹಚ್ಕೊಂಡಿರೋವಂಥ ಸೌತೆಕಾಯಿ ಒಂದು ಅರ್ಧ ಕಪ್ಪು, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಮತ್ತು ಮಾವಿನಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಒಂದು ಕಪ್ ಆಗೋಷ್ಟು ಕಾಯಿ ತುರಿನ ಕೂಡ ಆ್ಯಡ್ ಮಾಡಿಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಒಂದು ಸಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಬೇಕಾದ್ರೆ ನೀರು ಕಂಪ್ಲೀಟಾಗಿ ಬಸ್ಕೊಂಡಿರಬೇಕು. ಇಲ್ಲ ಅಂತಂದರೆ ಇದೆಲ್ಲ ಮಿಕ್ಸ್ ಮಾಡೋಷ್ಟೊತ್ತಿಗೆ ನೀರಾಗಿಬಿಡುತ್ತೆ ಮತ್ತು ತಿನ್ನೋಷ್ಟೊತ್ತಿಗೆ ಇನ್ನೂ ಜಾಸ್ತಿ ನೀರು ಊರ್ಕೊಂಡ್ಬಿಡುತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಂಥ ಹೆಸರುಬೇಳೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೊನೆಯದಾಗಿ ನಿಂಬೆ ರಸ ಹಿಂಡ್ಕೊಳ್ಳೋದು ಆಪ್ಷನಲ್ಲು, ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ನಂಗೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ನಿಂಬೆ ರಸ ಸೇರಿಸ್ಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಹೆಲ್ತಿ ಸಮ್ಮರಲ್ಲಿ ಹೆಸರುಬೇಳೆ ತಂಪು ಕೊಡುತ್ತೆ ದೇಹಕ್ಕೆ. ಸೊ ಖಂಡಿತವಾಗ್ಲೂ ಈ ರೆಸಿಪಿನ ಕೂಡ ನೀವು ಮನೆಯಲ್ಲಿ ನಾರ್ಮಲಾಗಿ ಪ್ರಸಾದಕ್ಕೆ ಅಲ್ಲದೇನೂ ಕೂಡ ರೆಗ್ಯುಲರಾಗಿ ಟ್ರೈ ಮಾಡ್ಬೋದು. ಮಕ್ಕಳು ಕೂಡ ಯಾವುದೇ ರೀತಿ ಯೋಚನೆ ಇಲ್ಲದೆ ಕೊಡ್ಬೋದು. ನೆಕ್ಸ್ಟ್ ರೆಸಿಪಿ ಬಂದು ನೀರು ಮಜ್ಜಿಗೆ. ನೀರು ಮಜ್ಜಿಗೆ ಮಾಡಲಿಕ್ಕೋಸ್ಕರ ಒಂದು ಕಪ್ ಆಗೋಷ್ಟು ಮೊಸರನ್ನ ಗಂಟಿಲ್ಲದೆ ಇರೋ ರೀತಿಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಒಂದು 3 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿನ ಜಜ್ಜಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಇಂಗು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಈ ರೀತಿ ಮಿಕ್ಸ್ ಮಾಡ್ಕೊಂಡಂಥ ಮೊಸರಿಗೆ ಒಂದು 3 ಕಪ್ ಆಗೋಷ್ಟು ನೀರು ಆ್ಯಡ್ ಮಾಡಿಕೊಂಡು ಮತ್ತೊಂದು ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ನೀರು ಮಜ್ಜಿಗೆ ರೆಡಿ ಆಯಿತು. ನಿಮ್ಮಲ್ಲಿ ಈ ರಾಮನವಮಿಗೆ ಯಾವ ರೀತಿಯಾದಂಥ ಪ್ರಸಾದಗಳನ್ನ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರ್ತೋಗ್ಬೇಡಿ. ಅಡ್ವಾನ್ಸ್ ಹ್ಯಾಪಿ ರಾಮನವಮಿ ನಿಮ್ಮೆಲ್ರಿಗೂ. ಈ ರಾಮನವಮಿ ನಿಮಗೆ ಸುಖ, ಸಂತೋಷ, ಐಶ್ವರ್ಯ ಎಲ್ಲ ತಂದುಕೊಡಲಿ. ಸೊ ಇನ್ನಷ್ಟು ಈ ರೀತಿಯಾದಂಥ ಈಸಿ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತೋಗ್ಬೇಡಿ. ಹಾಗೆ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಖಂಡಿತ ಶೇರ್ ಮಾಡ್ಕೊಳ್ಳಿ. ಈ ರೆಸಿಪೀಸ್ನ ಬರೀ ಪ್ರಸಾದಕ್ಕಲ್ದೇ ನೀವು ಸಮ್ಮರ್ ಸೀಸನ್ ಮುಗಿಯೋವರೆಗೂ ಯಾವಾಗಲಾದರೂ ಮಾಡ್ಕೊಂಡು ಕುಡಿಬೋದು. ಸೊ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you for watching this video and thank you for supporting me. Thank you guys.